To my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಭಾಗ್ಯಲಕ್ಷ್ಮಿ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಅವರು ಗುಂಡಣ್ಣ ಅವರ fees ಕಟ್ಟಿ ಗುಂಡಣ್ಣನ ಕರ್ಕೊಂಡು ಭಾಗ್ಯ ಅವರು ಮನೆಗೆ ಬರ್ತಾರೆ. ಆಗ ಅಲ್ಲಿ ಭಾಗ್ಯ ಅವರು ಬ ಬಂದಿರೋದನ್ನ ನೋಡಿ ಕುಸುಮ ಅವರು, ಏನಮ್ಮ ಹೇಗೆ ಹೋಗಿರೋ ಕೆಲಸ ಎಲ್ಲೇ ಇಲ್ಲೇ ಆಯಿತಾ, ಸರಿಯಾದ ಟೈಮ್ ಊಟನೆಲ್ಲ ಕೊಟ್ಟ ಅಮ್ಮ ಅಂತ, ಅವರು ದುಡ್ಡನ್ನು ಸರಿಯಾಗಿ ಕೊಟ್ರಾ, ಅಲ್ಲಮ್ಮ ಟೈಮ್ ಕರೆಕ್ಟಾಗಿ ಗುಂಡಣ್ಣನ ಸ್ಕೂಲ್ಗೆ ಹೋಗಿ ಕ ಫೀಸ್ ಎಲ್ಲ ಕಟ್ ಕಟ್ಟಮ್ಮ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯನ ಕೇಳ್ತಾನೆ ಇರ್ತಾರೆ. ಹ್ಞೂ ಅತ್ತೆ, ಹೋಗಿರೋ ಕೆಲಸ ಎಲ್ಲ ಎಲ್ಲನೂ ಆಯಿತು, ಹಾಗೆ ಗುಂಡಣ್ಣನ ಫೀಸ್ ಕೂಡ ಸ್ಕೂಲ್ ಫೀಸ್ ಕೂಡ ಕಟ್ಟಿದ್ದಾಯಿತು. ಈ ಈ ಈ ಥರ ಇಂಥರ ಬಗ್ಗೆ ನೀವೇನು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕುಸುಮ ಅವ್ರಿಗೆ ಹೇಳ್ತಾರೆ. ಇಲ್ಲಿ ಭಾಗ್ಯ ಅವರು ತುಂಬ ಖುಷಿಯಾಗಿರ್ತಾರೆ. ಇಲ್ಲಿ ಭಾಗ್ಯ ಅವರು ಖುಷಿಯಾಗಿರೋದನ್ನು ನೋಡಿ ಧರ್ಮ ಅವರು ಕೂಡ ಹೇಳ್ ಖುಷಿ ಪಟ್ಕೊಂಡು ಹೇಳ್ತಾರೆ, ಏನಮ್ಮ ಭಾಗ್ಯ ಇವತ್ತು ತುಂಬ ಖುಷಿಯಾಗಿದ್ದೀಯಾ, ಮುಖದಲ್ಲಿ ತುಂಬ ಖುಷಿ ಇದೆ ಕಾಣಿಸ್ತಿದೆ ಎಲ್ಲ ಭಾಗ್ಯ, ಅಂಥದ್ದು ಏನಾಯಿತು ಭಾಗ್ಯ, ಸುಮಾರು ಸುಮಾರು ದಿನ ಆದಮೇಲೆ ನಿನ್ನ ಮುಖದಲ್ಲಿ ಈ ಥರ ಖುಷಿಯನ್ನು ನೋಡ್ತಾ ಇರೋದು ಅಂತ ಹೇಳಿ ಕಾಣಿಸ್ತಿದೆ ಅಂತ ಹೇಳಿ ಇಲ್ಲಿ ವಿಷಯನ ಏನಮ್ಮ ನಡೀತು ಅಂತ ಹೇಳಿ ಇಲ್ಲಿ ಬ ಧರ್ಮ ಅವರು ಕೇಳ್ತಿರ್ಬೇಕಾದ್ರೆ ಭಾಗ್ಯನ ಕೇಳ್ತಾರೆ. ಆಗ ಕುಸುಮ ಅವರು ಹೇಳ್ತಾರೆ, ಹೌದು ಭಾಗ್ಯ, ತುಂಬಾ ಖುಷಿಯಾಗಿದೆಯಲ್ಲ, ಅಂಥದ್ದೇನಮ್ಮ ಆಯಿತು ನಡೀತು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೂಡ ಕೇಳ್ತಾರೆ. ಅಯ್ಯೋ ಅಜ್ಜಿ, ಅದನ್ನು ಅಮ್ಮನ ಹತ್ರ ಯಾಕೆ ಕೇಳ್ತೀರಾ, ಏನಾಯಿತು ಅಂತ ನಾನು ಹೇಳ್ತೀನಿ ಅಂತ ಹೇಳಿ ಇಲ್ಲಿ ತನ್ಮಯ ಅವರು ಹೇಳ್ತಾರೆ. ನಮ್ಮಮ್ಮ ಇವತ್ತು ಯಾವ ಹೀರೋಯಿನ್ನೂ ಕಮ್ಮಿ ಇಲ್ಲ ಅಂತ ಕೆಲಸ ಮಾಡಿದ್ದಾರೆ ಗೊತ್ತಾ ಅಜ್ಜಿ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಹೇಳ್ತಾರೆ. ಆಗ ಕುಸುಮ ಅವರು, ಏನೋ ಗುಂಡಣ್ಣ ನೀನು ಹೇಳ್ತಿರೋದು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಗುಂಡಣ್ಣನ ಕೇಳ್ತಾರೆ. ಆಗ ಅಯ್ಯೋ ಅತ್ತೆ, ಅಂಥದ್ದು ಏನಿಲ್ಲ ಅತ್ತೆ, ಇವನು ನೋಡಿದ್ರೆ ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಾನೆ ಹೇಳ್ತಿದ್ದಾನೆ ಅಷ್ಟೇ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಅಯ್ಯೋ ಅಮ್ಮ ಸುಮ್ಮನಿರಮ್ಮ ಅಂತ ಹೇಳಿ ಎಲ್ಲ ವಿಷಯನ ನಾನಿವತ್ತು ಅಜ್ಜಿ ತಾತನಿಗೆ ಹೇಳಿಬಿಡ್ತೀನಿ. ಇಲ್ಲಿ ಭಾಗ್ಯ ಅವರು ಹೇಗೆ ಶ್ರೇಷ್ಠ ಮನೆಗೆ ಹೋಗಿ ಎಲ್ಲನೂ ಸರಿಯಾಗಿ ಬುದ್ಧಿ ಕಲಿಸಿದ್ರು ಅಂತ, ಹಾಗೆ ತಾಂಡವ್ಗೆ ಸರಿಯಾಗಿ ಏನು ಪಾಠ ಕಲಿಸಿದ್ರು ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಪ್ರತಿಯೊಂದನ್ನು ಅಲ್ಲಿ ಕುಸುಮ ಹಾಗೂ ಧರ್ಮಗೆ ಧರ್ಮ ಅವ್ರಿಗೆ ಹೇಳ್ತಾರೆ. ಆಗ ಗುಂಡಣ್ಣ ಅವರು ಮಾತು ಕೇಳಿ ಮನೆಯವರೆಲ್ಲರಿಗೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಏನಮ್ಮ ಗುಂಡಣ್ಣ ಹೇಳ್ತಿರೋದು ನಿಜನಾ, ಮಾತು ನಿಜನಾ, ಅಡುಗೆ ಆರ್ಡರ್ನ ತಗೊಂಡು ಆಮೇಲೆ ನಿನಗೆ ಮೋಸ ಮಾಡಿಬಿಟ್ರಾ ಅಂತ ಹೇಳಿ ಅವರು, ಯಾವಳಮ್ಮ ಅವಳು ಮನೆ ಹಾಳಿ, ಆ ಶ್ರೇಷ್ಠಗೆ ಸಪೋರ್ಟ್ ಮಾಡಿದ್ದು, ಅಷ್ಟೊಂದು ಅಷ್ಟೊಂದು ಕಷ್ಟಪಟ್ಟವರು ಅವಳಿಗೆ ಬುದ್ಧಿನೇ ಇಲ್ವಾ, ಬುದ್ಧಿನೇ ಬರೋದಿಲ್ವಮ್ಮ ಅಂತ ಹೇಳಿ ನಮ್ಮ ಮನೆ ವಿಷಯಕ್ಕೆ ಬ ಬರಬೇಡ ಅಂತ ಹೇಳಿ ಎಷ್ಟು ಹೇಳಿದ್ರು ನೋಡ್ಕೊಂಡಿರು ಅಂತ ಎಷ್ಟು ಸಲ ಹೇಳಿದ್ರು ಅವಳಿಗಂತೂ ಬುದ್ಧಿನೇ ಬರ್ತಿಲ್ಲ. ಅಕಸ್ಮಾತ್ ಈಗೇನಾದರೂ ದುಡ್ಡು ಮತ್ತೆ ಅಡುಗೆ ವೇಸ್ಟ್ ಆಗಿದ್ದರೆ ಮತ್ತೆ ನೀನು ತುಂಬ ಕಷ್ಟಪಡಬೇಕಾಗಿತ್ತು. ದೇವರು ದೊಡ್ಡ ದೊಡ್ಡವನು ಬಿಡು, ಒಳ್ಳೆಯವರಿಗೆ ಒಳ್ಳೆಯದೇ ಆಗೋದು. ಈ ಥರ ಹೇಳೋ ಥರ ನೀನು ಕರೆಕ್ಟಾಗಿ ಶ್ರೇಷ್ಠಾಗಿ ಚೆನ್ನಾಗಿ ಬಾರಿಸಿ ಅವಳ ಅವಳ ಪರ್ಸ್ ಪರ್ಸ್ ಪರ್ಸಿಂದಲೇ ನಿನ್ನ ದುಡ್ಡು ತಗೊಂಡು ಒಳ್ಳೆ ಕೆಲಸ ಮಾಡಿದ್ದೀಯ ಅಮ್ಮ ನೀನು ಅಂತ ಹೇಳಿ ಇಲ್ಲಿ ಕುಸುಮಾ ಅವರು ಹೇಳ್ತಾರೆ. ಹೌದಮ್ಮ, ಇನ್ನು ಮುಂದೆ ನೀನು ಹುಷಾರಾಗಿರಬೇಕು. ಈ ಥರ ದುಡ್ಡು ದೊಡ್ಡ ಆರ್ಡರ್ ಬಂದಾಗ ನೀನು ಕ ಕನ್ಫರ್ಮ್ ಮಾಡಿಕೊಂಡು ಆರ್ಡರ್ನ ತಗೋಬೇಕು. ನೀನು ಒಂದು ಸಲ ಕೆಲಸ ಮಾಡಿಬಿಟ್ಟು ಮಾಡ್ದಮ್ಮ, ನೆಕ್ಸ್ಟ್ ಟೈಮ್ ಆರ್ಡರ್ ತಗೋಬೇಕಾದ್ರೆ ಮುಂಚೆನೇ ಸ್ವಲ್ಪ ಅಡ್ವಾನ್ಸ್ ಅಂತ ದುಡ್ಡನ್ನ ಕೇಳಿಬಿಡು ಅಂತ ಹೇಳಿ, ಏನಾದರೂ ಈ ಥರ ಕಿತಾಪತಿ ಮಾಡೋಕ್ಕೆ ಹೋದರೆ ಈ ದುಡ್ಡಿಂದನೇ ಹೇಗಾದರೂ ನಾವು ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿ ಇಲ್ಲಿ ಧರ್ಮ ಅವರು ಭಾಗ್ಯಂಗೆ ಹೇಳ್ತಾರೆ. ಆಗ ಹೌದು ಮಾವ, ನೀವು ಹೇಳ್ತಿರೋದು ನಿಜಾನೇ, ಸರಿಯಾಗಿದೆ. ಅನ್ ಇನ್ನು ಮುಂದೆ ಏನಾದರೂ ಆರ್ಡರ್ ದೊಡ್ಡ ಆರ್ಡರ್ ಬಂದರೆ ಈ ರೀತಿಯೇ ನಾನು ಫಸ್ಟು ಅಡ್ವಾನ್ಸ್ ಅವ್ರ ಹತ್ರ ಅಡ್ವಾನ್ಸ್ನ ಇಸ್ಕೊಂಡು ಅಮೌಂಟ್ ಇಸ್ಕೊಂಡ್ಬಿಡ್ತೀನಿ, ಆಗ ಆಗ ಅದರ ದುಡ್ಡಲ್ಲೇ ನಾವು ಹೇಗೋ ಮಾಡ್ಬೋದು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕೂಡ ಹೇಳ್ತಾರೆ. ಇಲ್ಲಿ ಸುನಂದ ಅವರು ಬರ್ತಾರೆ. ಸುನಂದ ಅವರು ಬಂದು, ನಾನು ಮೊದಲೇ ಹೇಳಿದೆ ಅಲ್ವೇನೆ, ಇದು ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡು ಅಂತ ನಾನು ನಿನಗೆ ಮೊನ್ನೆನೇ ಹೇಳಿದೆ, ಈಗ ಈ ಶ್ರೇಷ್ಠ ಮಾಡಿದ್ದಾಳೆ ಅಂತ ಗೊತ್ತಾಗ್ಬಿಟ್ಟು ಅವಳಿಗೆ ಒಂದು ಒಂದು ನಾಲ್ಕು ಬಿಟ್ಟು ಅವಳ ಹತ್ರನೇ ಹೋಗಿ ದುಡ್ಡಿಸ್ಕೊ ಬಂದಿದ್ದೀಯ. ಹಾಗೆ ಮುಂದೆ ಒಂದಿನ ಒಂದು ದಿನ ಇದೇ ಥರ ಬೇರೆಯವರ ಹತ್ರ ಮೋಸ ಆಗಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ, ಏನು ಗ್ಯಾರಂಟಿ ಭಾಗ್ಯ? ಆವಾಗ ಏನೇ ಮಾಡ್ತೀಯಾ? ಇಷ್ಟೊಂದೆಲ್ಲ ಲಾಸ್ ನಿನ್ನ ತಲೆ ಮೇಲೆ ಹಾಕೋ ಹಾಕ್ಕೊಳ್ಬೇಕಾ ಹಾಕ್ಕೊಳ್ಬೇಕಾಗತ್ತೆ ನೋಡು ಭಾಗ್ಯ, ಒಂದು ಹೇಳ್ತೀನಿ ಕೇಳ್ಕೊ, ಇದೆಲ್ಲ ನಿನ್ನ ಕೈಯಲ್ಲಿ ಆಗದ ಆಗದೇ ಇರೋ ಕೆಲಸ, ಸುಮ್ಮನೆ ಇದನ್ನು ಇಲ್ಲಿಗೆ ಬಿಟ್ಬಿಡು ಅಂತ ಹೇಳಿ ಇಲ್ಲಿ ಸುನಂದ ಅವರು ಭಾಗ್ಯಂಗೆ ಹೇಳ್ತಾರೆ. ಆಗ ಏನಮ್ಮ ನೀವು ಮತ್ತೆ ಶುರು ಮಾಡ್ಕೊಂಡ್ರಾ ಅಂತ ಹೇಳಿ ಇಲ್ಲಿ ಆಲ್ರೆಡಿ ನಾನು ಒಂದು ಹೆಜ್ಜೆ ಇಟ್ಟಾಗಿದೆ, ಯಾವುದೇ ಕಾರಣಕ್ಕೂ ಹೆಜ್ಜೆನ ಹಿಂದಕ್ಕೆ ಇಡೋದಿಲ್ಲ, ತೆಗೆಯೋದಿಲ್ಲ, ಮಾತೆ ತೆಗೆಯೋ ಮಾತೇ ಇಲ್ಲ, ಏನೇ ಆದರೂ ಅಮ್ಮ ನಾನು ಈ ಕೆಲಸ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಸ್ವಲ್ಪ ಹೊತ್ತು ಆಗ್ತಿದ್ದಂಗೆ ಇಲ್ಲಿ ಭಾಗ್ಯ ಅವರು ದೇವ್ರ ಮನೆ ಮುಂದೆ ಹೋಗಿ ಕೂತ್ಕೊಂಡು, ಯಾಕೆ ದೇವ್ರೆ ನನಗೆ ಈ ರೀತಿ ಕಷ್ಟ ಕೊಡ್ತಿದ್ಯಾ, ಕಷ್ಟದ ಮೇಲೆ ಕಷ್ಟ ಕೊಡ್ತಾನೇ ಇದೀಯಾ ಅಂತ ಹೇಳಿ ಭಾಗ್ಯ ಅವರು ದೇವ್ರ ಮುಂದೆ ಹೋಗಿ ಕೂತ್ಕೊಂಡು ಬೇಡ್ಕೋತಿರ್ತಾರೆ, ಕೇಳ್ತಾ ಇರ್ತಾರೆ. ಆದರೆ ಕಷ್ಟ ಕೊಡಿ, ಅದ್ರ ಜೊತೆ ಆ ಕಷ್ಟನೆಲ್ಲ ನಾನು ಮೆಟ್ಟಿ ನಿಂತ್ಕೊಳ್ಳೋವಷ್ಟು ಧೈರ್ಯ ನನಗೆ ಕೊಡು ದೇವರೇ ಅಂತ ಹೇಳಿ ನಮ್ಮ ಮನೆಯವರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ನಾನು ಈ ಕೆಲಸ ಮಾಡ್ತಿರೋದು, ಇನ್ನಾದರೂ ಎಲ್ಲಾನು.
ಕಷ್ಟಗಳನ್ನ ಮೆಟ್ಟಿ ನಿಲ್ಲೋ ಥರ ನನಗೆ ಧೈರ್ಯ ಕೊಡು ದೇವರೇ ಅಂತ ಹೇಳಿ ಬೇಡ್ಕೋತಾ ಇರ್ತಾರೆ. ದೇವರೇ, ಯಾವಾಗಲೂ ನೀವು ನನ್ನ ಜೊತೆನೇ ಇರಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ದೇವ್ರ ಮುಂದೆನೇ ಕೂತ್ಕೊಂಡು ಹೇಳ್ತಿರ್ತಾರೆ. ಆ ಕಡೆ ತಾಂಡವ್ ಅವರು ಮಾ ತಾಂಡವ್ ಮಾತ್ರ ಶ್ರೇಷ್ಠ ಗೆದ್ದು ಗೆದ್ದು ನಿಂತಿರೋದನ್ನು ನೋಡಿ ತುಂಬಾ ಕೋಪ, ಸೋತು ನಿಂತಿರೋದನ್ನು ನೋಡಿ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಏ ಆ ಡ್ಯಾಮಿಡ್ ಎಮ್ಮೆ ಭಾಗ್ಯ ಈ ಸತಿನಾದರೂ ನನ್ನ ಮುಂದೆ ಸೋತು ತಲೆ ಬಾಗ್ತಾಳೆ ಅಂದ್ಕೊಂಡೆ, ಆದರೆ ಈ ಸತಿನೂ ಕೂಡ ಅಂದ್ಕೊಂಡೆ ಅಂದ್ಕೊಂಡು ನೋಡಿದ್ರೆ ಪ್ರತಿ ಸಲ ಅವಳ ಮುಂದೆ ನಾನೇ ಸೋಲ್ ಸೋಲೋ ಥರ ಆಯಿತು. ಅವಳು ಗೆಲ್ತಾಳೆ ಗೆಲ್ತಾಳೇ ಇದ್ದಾಳೆ. ಇದು ಮಾತ್ರ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ಇಲ್ಲಿ ತಾಂಡವ್ ಅವರು ತುಂಬ ಕೋಪ ಮಾಡಿಕೊಂಡು ಕೂಗಾಡ್ತಿರ್ತಾರೆ. ಆಗ ಶ್ರೇಷ್ಠ ಅವರು ಬಂದ್ಬಿಟ್ಟು, ಕೂಲ್ ತಾಂಡವ್ ಅಂತ, ಯಾಕೆ ತಾಂಡವ್ ಇಷ್ಟೊಂದು ಕೋಪ ಮಾಡ್ಕೊಂಡು ಬಿಟ್ಟಿದ್ದೀರಾ, ಯಾ ಇಷ್ಟಕ್ಕೆಲ್ಲ ಅಲ್ಲ ಅಲ್ಲ ತಾಂಡವ್, ಇದೇನು ಲಾಸ್ಟ್ ಚಾನ್ಸಾ, ಇನ್ನೊಂದು ಸಲ ನಮಗೆ ಕೈ ಸಿಗ್ ಸಿಗಾಕೊಂಡು ಸಿಕ್ಕೇ ಸಿಗ್ತಾಳೆ, ಆವಾಗ ಅವಳನ್ನು ಸೋಲ್ಸೋಣ ನಾವು. ಏನೋ ಈ ಸತಿ ಮಾಡಿರೋದು ಪ್ಲಾನ್ ಫ್ಲಾಪ್ ಆಗಿರ್ಬೋದು, ಎಡವಟ್ಟಾಗಿ ಹೋಗಿದೆ ಅಷ್ಟೇ, ಪ್ರತಿ ಸಲ ಹೀಗೆ ಆಗಲ್ಲ ತಾಂಡವ್, ನೆಕ್ಸ್ಟ್ ಟೈಮ್ ನಾವು ಪ್ಲಾನ್ ಮಾಡಿ ಅವಳನ್ನು ಹೇಗಾದರೂ ಮಾಡಿ ಸೋಲ್ಸೋಣ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ. ತಾಂಡವ್ನ ಸಮಾಧಾನ ಮಾಡ್ತಿರ್ತಾರೆ. ನೋ ಶ್ರೇಷ್ಠ, ನೀನು ಯಾವುದೇ ಕಾರಣಕ್ಕೂ ನನ್ನನ್ನು ಸಮಾಧಾನ ಮಾಡೋಕ್ಕೆ ಬರಬೇಡ. ಇವತ್ತು ಅವಳು ಹೇಗೆ ಮಾತಾಡಿದ್ರು ಮಾತಾಡ್ಲು ಮಾತಾಡಿದ್ಲು ಗೊತ್ತಾ, ನೀನು ನೋಡಬೇಕಿತ್ತು, ಆದರೆ ನೀನು ಅಲ್ಲಿರಲಿಲ್ಲ, ನನಗೆ ಅಷ್ಟು ಅವಮಾನ ಮಾಡಿದ್ದಾಳೆ ಅವಳು. ಏನೇ ಹೇಳಿದ್ಲು ಏನು ಹೇಳಿದ್ಲು ಗೊತ್ತಾ ಶ್ರೇಷ್ಠ, ನೀನು ಲೆಕ್ಕದಲ್ಲಿ ವೀಕ್ ಇರಬೇಕು, ನನ್ನ ಮುಂದೆ ಎಷ್ಟು ಸಲ ಸೋತಿದ್ರು ಅಂತ ಅಂತ ನೀವು ಹೋಗಿ ಶ್ರೇಷ್ಠ ಜೊತೆ ಮನೆ ಕೂತ್ಕೊಂಡು ಲೆಕ್ಕ ಹಾಕಿ ಅಂತ ಆ ಭಾಗ್ಯ ಎಮ್ಮೆ ನನಗೆ ಹೇಳ್ತಾಳೆ. ಆ ಎಮ್ಮೆಗೆ ಎಷ್ಟು ಧೈರ್ಯ ಇರಬೇಕು, ಅದು ನನ್ನ ಮುಂದೆನೇ ಇಷ್ಟು ಮಾತಾಡ್ತಿದ್ದು ಮಾತಾಡೋ ಅಷ್ಟು ಧೈರ್ಯ ಅವಳಿಗೆ ಬಂದ್ಬಿಟ್ಟಿದೆ. ಅವಳಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಸಲ ನೀನು ಪ್ಲಾನ್ ಮಾಡಬೇ ಮಾಡಬೇಡ ಶ್ರೇಷ್ಠ, ನಾನೇ ಒಂದು ಪ್ಲಾನ್ ಮಾಡ್ತೀನಿ. ನಾನು ಮಾಡೋ ಪ್ಲಾನಲ್ಲಿ ಅವಳು ಸೋತು ನನ್ನ ಮುಂದೆ ತಲೆಬಾಗಿ ಬಾಗೇ ಬಾಗ್ತಾಳೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವ್ರಿಗೆ ಭಾಗ್ಯ ಅವರು ಭಾಗ್ಯನ ಬಗ್ಗೆ ತಾಂಡವ್ ಅವರು ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಅವರು ಏನೋ ಒಂದು ಪ್ಲಾನ್ ಮಾಡ್ತು ಮಾಡ್ಕೊಳ್ಳೋ ಥರ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗೆ ಈ ಸಂಚಿಕೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you in next video friends.